ವೀಕ್ಷಕರೇ ನಮಸ್ತೆ. ಸೊ ಇವತ್ತು ನಮಗೆ ಸುಮಾರು ಜನ ಕ್ವಶನ್ಸ್ನ ಕಳಿಸಿರ್ತಾರೆ. ಆ ಕ್ವಶನ್ಸ್ಗೆ ಆನ್ಸರ್ ಹೇಳುವಂಥ ಒಂದು ಕೆಲಸನ ಮಾಡೋಣ. First of all, so Voogle ಅಂತ ಯಾಕೆ ಹೆಸರಿಟ್ಟಿದ್ದೀರಾ? Voogle ಅಂದರೆ best of one global language education ಅಂತ. ಸೊ ಒಂದು ಪ್ರಪಂಚದ ಒಂದು ಅತ್ಯುತ್ತಮ ಒಂದು ಲ್ಯಾಂಗ್ವೇಜಿನ ಒಂದು ನಿಪುಣ ಅಂತ, ಇನ್ನೊಂದು ಇನ್ನೊಬ್ಬರು ಆ ರೀತಿ ಇರಬಾರ ಇರೋಂಗಿಲ್ಲ ಸೊಸೈಟಿನಲ್ಲಿ ಅನ್ನುವಂಥ ಒಂದು ಹೆಸರದು. ಆ ಲ್ಯಾಂಗ್ವೇಜ್ನ ಈಗ ಸಫರ್ ಒಂದು ಎಕ್ಸಾಂಪಲ್, ಇಂಗ್ಲೀಷ್ನ ಹೇಳ್ಕೊಡೋದಕ್ಕೆ ಎಷ್ಟೋ ಮೆಥಡ್ಗಳು ಇರ್ಬೋದು ಹಳೆಯ ಕಾಲದ್ದು. ಹೊಸ ಮೆಥಡ್ ಅಂತ ನಾವು ಮಾತ್ರ ಕಂಡುಹಿಡಿದಿರುವಂಥದ್ದು. ಈ ಮೆಥಡಲ್ಲೇ ಎಜುಕೇಷನ್ ಹತ್ತು ವರ್ಷದ ಹತ್ತು ದಿವಸದಲ್ಲೇ ಎಜುಕೇಷನ್ ಕೊಡ್ತೀವಿ ಅಂತ ನಾವು ಮಾತ್ರ ತೋರಿಸ್ಕೊಟ್ಟಿರುವಂಥದ್ದು. ಹಾಗಾಗಿ Voogle ಅನ್ನೋಂಥ ಹೆಸರಿಟ್ಟಿದ್ದೀವಿ. ನೆಕ್ಸ್ಟ್ ಅದೇ ರೀತಿ ಬಂದರೆ, ಚಿಕ್ಕ ಮಕ್ಕಳಿಗೆ ಯಾಕೆ ಒಂದು ಮೆಂಬರ್ಶಿಪ್ನ ಕೊಟ್ಟು ಇಲ್ಲಿಂದನೇ ಜಾಬ್ ತಯಾರಿ ಮಾಡ್ತಾ ಇದ್ದೀರಿ ಅಂತ. ಸೊ ಕಾರಣ ಇವತ್ತು ಒಂದು ವಿಷಯ, ಒಂದು ಒಂದು ಹೆಣ್ಮಕ್ಳು ಇರ್ತಾರೆ ಮನೆಯಲ್ಲಿ, ಮದುವೆ ಒಂದು ಎಜುಕೇಷನ್ ಎಲ್ಲ ಮುಗಿಸಿ ಅದಾದಮೇಲೆ ಮದುವೆ ಟೈಮಲ್ಲಿ, ಮದುವೆ ಮುಗಿದ ಮೇಲೆ ಅಡುಗೆ ಕೆಲಸ ಕಲಿ ಅಂತ ಹೇಳಿದ್ರೆ ಆಗತ್ತಾ? ಬಗ್ಸೋಕ್ಕಾಗತ್ತಾ? ಆಗಲ್ಲ. ಅದಕ್ಕೆ ಏನು ಮಾಡ್ತಾರೆ, ಚಿಕ್ಕ ವಯಸ್ಸಿಂದನೇ ಐದನೇ ಕ್ಲಾಸ್ ಆರನೇ ಕ್ಲಾಸಿಂದನೇ ಪಾತ್ರೆ ತೊಳೆಯೋ ಕೆಲಸದಿಂದನೇ ಸ್ಟಾರ್ಟ್ ಮಾಡ್ಕೊತಾರೆ. ಒಬ್ಬ ಹುಡುಗನಿಗೆ ವ್ಯವಸಾಯ ಮಾಡ್ತಾರೋ ಇನ್ನೊಬ್ಬ ಇನ್ನೊಂದು ಕೆಲಸ ಮಾಡ್ತಾನೋ, ಅವನ್ನ ಬೇಸಿಂದನೇ ಬೆಳೆಸ್ಕೊಂಡೋದ್ರೆ ರೈತನು ಅವ್ನ ಫ್ಯೂಚರಲ್ಲಿ ರೈತನಾದ್ರೂ ಕೂಡ ಅವರು ಎಜುಕೇಷನ್ ಮುಗಿದ್ರೇನೋ ಅಥವಾ ಏಜಿಗೆ ಬಂದ ಮೇಲೇನೋ ಸೊ ವ್ಯವಸಾಯ ಕರೆಕ್ಟಾಗಿ ಮಾಡ್ತಾನ ಇಲ್ವೋ. ಅದೇ ರೀತಿಯೇ ಒಂದು ಹೊಸ ವಾತಾವರಣ. ಇದು ಹಳೆ ಕಾಲದ ಪದ್ಧತಿ, ರಾಜರ ಕಾಲದ ಪದ್ಧತಿ. ರಾಜರ ಕಾಲದಲ್ಲಿ ಏನು ಮಾಡ್ತಾಯಿದ್ರು, ಓದೋದು ಬರೆಯೋದ್ರ ಜೊತೆಗೆ ಎಲ್ಲ ಕೆಲಸನೂ ಹಾರ್ಸ್ ರೈಡಿಂಗಿಂದ ಹಿಡಿದು ಏನಾದ್ರು ಆ ಕಾಲಕ್ಕೆ ಬರ್ತಾ ಇರೋದು. ಈಗಲೂ ಅಷ್ಟೇ ಇಂಟರ್ವ್ಯೂ ಸ್ಕಿಲ್ಸ್ ಇರಬೇಕು, ಸೊಸೈಟಿನಲ್ಲಿ ಓಡಾಡೋದು ಹೆಂಗೆ ಇರ್ಬೇಕು, ದೊಡ್ಡವ್ರ ಜೊತೆ ಹೆಂಗೆ ಮಾತಾಡಬೇಕು ಅಂತ ಕಲಿಬೇಕು. ಇದೆಲ್ಲ ಸ್ಕೂಲು ಕಾಲೇಜುಗಳಲ್ಲಿ ಹೇಳ್ಕೊಳ್ಳೋಂಥ ಪುರುಸೊತ್ತು ಅವ್ರಿಗಿರಲ್ಲ. ಸೊ ನಮ್ಮಂಥವ್ರು, ಅದರಲ್ಲೂ ನಾವೇ ವರ್ಲ್ಡಲ್ಲಿ ಫಸ್ಟ್ ಟೈಮು ಈ ರೀತಿ ಚಿಕ್ಕವರಿಂದನೇ ಜಾಬ್ ಲೆವೆಲ್ಗೆ ಪಿಕಪ್ ಮಾಡೋವಂಥ ಒಂದು ಕೋರ್ಸನ್ನು, ಒಂದು ಮೆಥಡನ್ನು ಸ್ಟಾರ್ಟ್ ಮಾಡಿರೋದು. ನಾವೇನೇ ಮಾಡಲಿ first time in the world ಅಂತಲೇ ಸ್ಟಾರ್ಟ್ ಮಾಡ್ತೀವಿ. ಯಾರೋ ಮಾಡಿರೋದನ್ನ ಸಾಮಾನ್ಯವಾಗಿ ನೈಂಟಿ ನೈನ್ ಪರ್ಸೆಂಟ್ ಕಾಪಿ ಮಾಡೋಕೆ ಹೋಗೋದಿಲ್ಲ. ನೆಸಸರಿ ಇದ್ದರೆ ನಮ್ಮ ಗುರುಗಳು ಯಾರಾದರೂ ಒಳ್ಳೆಯವ್ರು ಸಿಕ್ಕಿದ್ರೆ ಅವ್ರ ಹತ್ರ ವಿಷಯಗಳನ್ನ ತಿಳ್ಕೊಳ್ತೀವಿ. ಸೊ ಒಂದು ದೊಡ್ಡ ವಿಷಯಗಳನ್ನೇ ಮಾಡ್ತೀವಿ, ಹೊಸದನ್ನೇ ಮಾಡ್ತೀವಿ. ಸೂತ್ರಗಳ ಮೂಲಕ English first time in the world. ವರ್ಕರ್ಸ್ನ ಆರುನೂರು ಜನ ವರ್ಕರ್ಸ್ನ ಸ್ಪೋಕನ್ ಇಂಗ್ಲೀಷಲ್ಲಿ ಕ್ರಿಯೇಟ್ ಮಾಡಿದಂಥ ಏಕೈಕ ವ್ಯಕ್ತಿ ನಾನು. ಸೊ ಈ ರೀತಿ ನಮ್ಮದು ಕಾನ್ಸೆಪ್ಟ್ ಏನೇ ಮಾಡಲಿ ಹೊಸತನ ಇರಬೇಕು, ಜನ ಒಪ್ಕೋಬೇಕು, ಆ ಕೆಪಾಸಿಟಿ ಇದ್ದರೆ ಮಾತ್ರ ಮಾಡಬೇಕು. ಇದು ನಮ್ಮ ಸೂತ್ರ. ನೆಕ್ಸ್ಟ್ ಇನ್ನೊಂದು ಕ್ವಶನ್ ಬರೋಣ. ಯಾ ಇಲ್ಲಿ ಹೆಣ್ಮಕ್ಳು ಆರುನೂರು ಜನಕ್ಕೆ ಎಜುಕೇಷನ್ನ ಕೊಟ್ಟು ಪ್ಲಸ್ ಟ್ರೈನಿಂಗ್ನ ಕೊಟ್ಟು ಯಾಕೆ ಹೆಣ್ಮಕ್ಳಿಗೆ ಅವಕಾಶಗಳು ಸಿಗ್ತಾ ಇದೆ? ಗಂಡು ಮಕ್ಳಿಗೂ ಇದೆ, ಈಗ ಬಳಸ್ಕೋಬೋದು. ಗಂಡು ಮಕ್ಕಳು ಸಮೇತ ನಾವು ಕೆಲಸ ಮಾಡ್ತೀರೋ ಅಂದರೆ ಯಾಕೆ ಮಾಡಬಾರ್ದು? They can do. So ಅದಾದಮೇಲೆ ಗೌರ್ಮೆಂಟ್ಗೆ ರಿಜಿಸ್ಟ್ರೇಷನ್ ಆಗಿದೆಯಾ? ಎಸ್, ಅಫ್ಕೋರ್ಸ್ ಗೌರ್ಮೆಂಟ್ಗೆ ರಿಜಿಸ್ಟ್ರೇಷನ್ ಆಗಿದ್ರೇ ಇವತ್ತು ನಾವೇನಾದರೂ ಮಾಡೋಕ್ಕಾಗುತ್ತೆ, ಇಲ್ಲಾಂದರೆ ಎಲ್ಲಿ ಮಾಡೋಕ್ಕಾಗುತ್ತೆ? ಧನ್ಯಸಿರಿ ಫೌಂಡೇಶನ್ ರಿಜಿಸ್ಟ್ರೇಷನ್ ಆಗಿ ವರ್ಷಗಳ ಕಳೆದು ಹೋಗಿದೆ, ಹಾಗಾಗಿ ನಡೀತಾ ಇವೆ ರಿಜಿಸ್ಟರ್ಡ್. ಆ್ಯಂಡ್ Voogle ಅಂತ ಅದರ ಅಡಿನಲ್ಲಿ Voogle ಅಂತ ಒಂದು ಕಂಪ್ನಿನ ಒಂದು ಸೆಂಟ್ರಲ್ ಗೌರ್ಮೆಂಟಲ್ಲಿ ರಿಜಿಸ್ಟ್ರೇಷನ್ ಮಾಡಿ ನಡೆಸ್ತಾ ಇರೋಂಥದ್ದು. ಓಕೆ, ನೆಕ್ಸ್ಟ್ ಇವು ಎಷ್ಟು ಜನ ವರ್ಕರ್ಸ್ ಈಗ ಕೆಲಸ ಮಾಡ್ತಾ ಇದ್ದಾರೆ? ಸೊ ಆರುನೂರು ಜನ ವರ್ಕರ್ಸಲ್ಲಿ ಈಗ ಎಷ್ಟು ಜನಕ್ಕೆ ಕೆಲಸ ಇದೆಯೋ ಅಷ್ಟು ಜನನೇ ಕೆಲಸ ಮಾಡ್ತಾ ಇದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಕೆಲಸ ಜಾಸ್ತಿ ಆದಷ್ಟು ಬರ್ತಾರೆ, ಕೆಲಸ ಮಾಡ್ತಾರೆ, ಹೋಗ್ತಾ ಇರ್ತಾರೆ. So this is what I am gonna tell you. So ಈಗ ಅಕಸ್ಮಾತ್ ಒಂದು ಅರವತ್ತು ಜನ ಕೆಲಸ ಮಾಡಿ ಕರೋನಾ ಕಾರಣದಿಂದ ಸ್ಯಾಲ್ರಿಗಳು ಕೊಡೋಕ್ಕಾಗದೇ ಇರ್ಬೋದು, ಒಂದು ಮೂರು ನಾಲ್ಕು ವರ್ಷ ಕ್ಲೋಸ್ ಮಾಡಿದ್ದಾಗ್ಬೋದು. ಸೊ ಆ ಟೈಮಲ್ಲಿ ಸ್ವಲ್ಪ ಜನ ಹೊರಟೋಗಿದ್ದಾರೆ, ಮತ್ತೆ ಬರ್ತಾರೆ. ಬಂದು ಒಂದು ಯಾಕಂದರೆ ಒಂದೇ ಫೀಲ್ಡ್, ಇದೇ ಫೀಲ್ಡಲ್ಲೇ ಕಲ್ತಿರೋದ್ರಿಂದ ಟ್ರೈನಿಂಗು ಅವ್ರು ಬರ್ತಾರೆ, ಕೆಲಸ ಮಾಡ್ತಾರೆ ಫ್ಯೂಚರ್ನಲ್ಲಿ. ಅದ್ರ ಜೊತೆಗೆ ಈಗಲೂ ಕೂಡ ಚಿಕ್ಕ ಮಕ್ಕಳನ್ನೇ ರೆಡಿ ಮಾಡ್ತಾ ಇದ್ದೀವಿ ಫ್ಯೂಚರ್ಗೋಸ್ಕರ, ಅಂದರೆ ಒಂದು ಭವಿಷ್ಯದ ಆಲೋಚನೆ ಚೆನ್ನಾಗಿ ಹಾಕ್ಕೊಡ್ತಾ ಇದ್ದೀವಿ ಅಂತ. Next let us come for next question. Permanent ಆಗಿ ವರ್ಕ್ ಇರುತ್ತಾ ಅಥವಾ ಒಂದು ಕೆಲಸ ಇರುತ್ತಾ ಅಂತೇನೋ ಕೇಳಿದ್ದಾರೆ. ಪರ್ಮನೆಂಟ್ ಆಗಿ ಇದ್ದೇ ಇರುತ್ತೆ. ಪರ್ಮನೆಂಟ್ ಆಗಿ ಅಂದರೆ ಕಾಲಕ್ಕೆ ತಕ್ಕಂಥ ಕೆಲಸ ಕಲ್ತಿದ್ರೆ, ಸಿ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ನೀವು ನಾವು ಸ್ವಲ್ಪ ಕೆಳಮಟ್ಟಕ್ಕೆ ಬೀಳಬೇಕಾದ್ರೆ ಕಾಲಕ್ಕೆ ತಕ್ಕಂಥ ಟೆಕ್ನಾಲಜಿನ ಮೊದಲ ಕಾಲದಲ್ಲಿ ಬಳಸಿರಲಿಲ್ಲ, ಸ್ವಲ್ಪ ಕಡಿಮೆ. ಸೊ ನಾವು ಮ್ಯಾನ್ಯುವಲಿ ಏನು ಮಾಡಬೇಕಾಗಿದೆಯೋ ಅದನ್ನು ಹಳೆ ಕಾಲದ ಪದ್ಧತಿನಲ್ಲೇ ಮಾಡ್ತಾಯಿದ್ವಿ. ಹಾಗಾಗಿ ಕರೋನಾ ಟೈಮಲ್ಲಿ ಜನ ಬರೋದಿಲ್ಲ, ಕಲಿಯೋಕ್ಕಾಗಲಿಲ್ಲ, ಫೀಸ್ಗಳು ಪೇ ಮಾಡಿಲ್ಲ, ವರ್ಕೌಟ್ ಆಗಿಲ್ಲ, ಹೋಯ್ತು. ಅದೇ ಟೆಕ್ನಾಲಜಿ ಮೊದಲೇ ಬಳಸಿದ್ರೆ ಅಲ್ಲಿಗೆ ಪರ್ಮನೆಂಟಾಗಿ ಹೆಂಗಿರೋಕ್ಕಾಗತ್ತೆ? ಅದೇ ರೀತಿಯೇ ಕಾಲಕ್ಕೆ ತಕ್ಕಂಥ ಅಪ್ಡೇಟ್ ಆದರೆ ವರ್ಕರ್ಸ್ ಆದವರು ಅವ್ರ ಲೆವೆಲ್ಗೆ ತಕ್ಕಂಥದ್ದು, ಹೋದ ವರ್ಷ ಇದ್ದಂಗೆ ಈ ವರ್ಷವೂ ಅದೇ ರೀತಿಯೇ ಇರ್ತೀನಿ ಅಂತ ಹೇಳಿದ್ರೆ ಅಲ್ಲಿಗೆ ಅದಕ್ಕಿಂತ ಸೂಪರಾಗಿ ಕ್ಲಿಕ್ ಆದಂಥವ್ರು ಮುಂದಕ್ಕೆ ಹೋಗ್ತಾ ಇರ್ತಾರೆ. ಅಪ್ಡೇಟ್ ಆಗಬೇಕು. ಒಬ್ಬ ಹುಡುಗಿ, ಒಬ್ಬ ಹುಡುಗ, ಹುಡುಗಿಯಿಂದ ಹಿಡಿದು ಒಂದು ಏಜ್ ಹೆಣ್ಮಕ್ಳು ಅಥವಾ ತಾಯಿ, ಅಜ್ಜಿ ಈ ಥರ ಪ್ರಮೋಷನ್ ಆಗ್ತಾವಲ್ಲ, ಅದೇ ರೀತಿಯೇ ಕೆಲಸದಲ್ಲೂ ಕೂಡ ಪ್ರಮೋಷನ್ ಆಗಬೇಕು. ನಮ್ಮಿಂದ ಹಿಂದೆ ಬರುವಂಥವ್ರಿಗೆ ಜಾಗ ಬಿಡಬೇಕು, ನಾವು ಮುಂದಕ್ಕಾದ್ರೂ ಹೋಗ್ಬೇಕು, ಇಲ್ಲ ಸೈಡ್ಗಾದ್ರೂ ಹೋಗ್ಲೇಬೇಕಲ್ವ? ಇದು ಸೃಷ್ಟಿ ಧರ್ಮ. ಸೊ let's come for ಮೂವತ್ತೈದು ಸಾವಿರದಿಂದ ಒಂದೂವರೆ ಲಕ್ಷ ಸ್ಯಾಲ್ರಿ ಯಾಕೆ ಅಂತ? ಯಾಕಂದರೆ ಒಬ್ಬರಿಗೆ ಕೆಲಸ ಕೊಟ್ಟು ಕೆಲಸ ಮಾಡೋದಕ್ಕಿಂತ ಹತ್ತು ಜನರ ಕೆಲಸನ ಹತ್ತು ಜನರ ಎಬಿಲಿಟಿ ಒಬ್ರಿಗಿದೆ ಅಂದರೆ ಅವ್ರಿಗೆ ಯಾಕೆ ಕೊಡಬಾರ್ದು ಸ್ಯಾಲ್ರಿ? ಸೊ ಇವತ್ತು ಒಂದೊಂದು ಕಂಪ್ನಿಗಳಲ್ಲಿ ನೋಡ್ರಿ, ಇದಾವಾಗ ಫಾರ್ ಎಕ್ಸಾಂಪಲ್ ಆ್ಯಪಲ್ ಕಂಪ್ನಿ ಆಗ್ಬೋದು ಅಥವಾ Google ಆಗ್ಬೋದು, ಇವೆಲ್ಲನೂ ಕೋಟ್ಯಾನ್ಗಟ್ಟಲೆ ಸ್ಯಾಲ್ರಿಗಳು ತಗೊಳ್ತಾರೆ. ಯಾಕೆ ತಗೊಳ್ತಾರೆ? ಎಬಿಲಿಟಿ, ಕ್ಯಾರೆಕ್ಟರ್ ಅಥವಾ ಅವರ ಟೈಮ್ ಸೆನ್ಸ್ಗೆ. ಆ ರೀತಿ ಒಂದು ಒಳ್ಳೆ ಟ್ಯಾಲೆಂಟ್ ಇದ್ದು ಎಕ್ಸ್ಪೀರಿಯನ್ಸ್ ಇದೆ ಅಂದರೆ ಕೊಡ್ಬೋದು. Hundred percent we are giving. ನಾವು ಎಲ್ಲ ರೀತಿ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ವಿ. ನಮಗೆ ಅನುಭವ ಬೇಕು, ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಬೇಕು. ನಮ್ಮ ಕಂಪ್ನಿ, ನಮ್ಮ ಅಸೋಸಿಯೇಷನ್ ಬೆಳೆಸೋದಕ್ಕೆ ನಿಮ್ಮ ಹತ್ರ ಆ ಎಬಿಲಿಟಿ ಇದೆ ಅಂದರೆ ಆ ಸ್ಯಾಲ್ರಿ ಕೊಡೋದಕ್ಕೆ ನಾವು ಯಾವತ್ತೂ ಸಿದ್ಧ. ಆ್ಯಂಡ್ ಅದೇ ರೀತಿಯೇ ಯಾಕೆ ಈ ಸಂಸ್ಥೆಯಲ್ಲಿ ಕೆಲಸ ಮಾಡಬೇಕು ಅಂತ ಕೇಳ್ತಾರೆ. ಸಾರ್ ವೆರಿ ಗುಡ್, ಯಾರೋ ಈ ಕ್ವಶನ್ಸ್ನ ಕೇಳಿರೋರಿಗೆ ಹ್ಯಾಟ್ಸ್ ಆಫ್ you. ಯಾಕೆ? ಒಂದು, ಇಲ್ಲಿ ಕೆಲಸ ಮಾಡಿದ್ರೆ ಫ್ಯಾಮ್ಲಿ ಪೂರ್ತಿ ಗೊತ್ತಿರುತ್ತೆ ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ, ಆಪ್ಷನ್ ಬೇರೆ ಕಡೆ ಇರಲ್ಲ. ಮತ್ತು ಇಲ್ಲಿ ಕೆಲಸ ಮಾಡೋದ್ರಿಂದ ನಿಮ್ಮ ನಿಮಗೆ ಒನ್ ಟು ಡಬಲ್ ಅಲ್ಲ ಟೆನ್ ಟೈಮ್ಸ್ ಎಕ್ಸ್ಟ್ರಾ ನಿಮ್ಗೆ ಸ್ಯಾಲ್ರಿ ಸಿಗುತ್ತೆ, ಇಲ್ಲಾಂದರೆ ಕೆಲಸನೇ ಸಿಕ್ಕಿರೋದಿಲ್ಲ. ಮತ್ತು ನಿಮ್ಮಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೆ ನಾವೇ ಚಿಕ್ಕವರಿಂದನೇ ವರ್ಕ್ ಎಕ್ಸ್ಪೀರಿಯನ್ಸ್ನ ಬಿಲ್ಡ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಬೇರೆ ಕಡೆ ಇಲ್ಲ. ಸೊ ಜಾಬ್ಗೆ ನಾವು ಕಷ್ಟ ಕೊಡಬೇಕು, ಕಷ್ಟ ಪಡ್ಬೇಕಪ್ಪ ಫ್ಯೂಚರಲ್ಲಿ ಅನ್ನೋವಂಥ ಪರಿಸ್ಥಿತಿ ಇರೋದಿಲ್ಲ ಇಲ್ಲಿ ಕೆಲಸ ಮಾಡೋದ್ರಿಂದ, ಇಲ್ಲಿ ಟಚಲ್ಲಿ ಇರೋದ್ರಿಂದ. And one more thing I gonna tell you, ಈ ಬೇಸ್ ಹಾಕ್ಕೊಂಡಿರುವಂಥದ್ದು ಅಂತಂಥ ವ್ಯಕ್ತಿ ಅಲ್ಲ. ಫಿಫ್ತ್ ಸ್ಟ್ಯಾಂಡರ್ಡ್ ಫೇಲ್ಯೂರ್ ಆಗಿ ಫೇಲ್ ಆಗಿ ತದನಂತರ ರೀಬಿಲ್ಡ್ ಮಾಡ್ಕೊಂಡಿರುವಂಥ ಒಬ್ಬ ವ್ಯಕ್ತಿ. ಸೊ ಸೂತ್ರಗಳ ಮೂಲಕ ಇಂಗ್ಲೀಷ್ನ ಕಡಿದು ಬೇಸ್ ಚೆನ್ನಾಗಿದೆ.
ಯಾಕೆ ಇದು ಇದರಲ್ಲೇ ಕೆಲಸ ಮಾಡಬೇಕು ಅಂದರೆ ಎಲ್ಲೋದ್ರೂ ಕೆಲಸ ಮಾಡ್ಬೋದು, ಆದರೆ ಮನ್ಸಿಗೊಂದು ನೆಮ್ಮದಿ ಇರಬೇಕಲ್ಲ, ಆ ನೆಮ್ಮದಿಗೋಸ್ಕರ. ಸೊ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇರ್ಬೇಕು. ಇಲ್ಲಿ ಲೀವ್ ತೊಗೋಬೇಕಾದ್ರೆ ತೊಗೋಬೋದು, ಕೆಲಸ ಮಾಡ್ಬೇಕಾದ್ರೆ ಮಾಡ್ಬೋದು. ಅವರು ಒಂದು ಎಷ್ಟು ಸಂಪಾದನೆ ಮಾಡೋದಕ್ಕೂ ದಾರಿ ಇದೆ. ಸೊ ಲೀವ್ ಲೀವ್ ತಗೊಳ್ಳೋದಕ್ಕೂ ಸಹ ಒಂದು ವೇವ್ ಇದೆ, ಒಂದು ವೇ ಇದೆ, ಎಲ್ಲ ರೀತಿಯಲ್ಲೂ ಸಹ ಒಂದು ಸಿದ್ಧವಾಗೇ ಇರ್ತಾರೆ. ಸೊ this is what, ಯಾಕಂದರೆ ಎಸ್ಪೆಷಲಿ ಹೇಳುವಂಥದ್ದು ನಮ್ಮ ಮನಸ್ಸು, ಮೈ, ನಮ್ಮ ಮನೆಗೆ ಒಂದು ಮೇನ್ ಇಂಪಾರ್ಟೆಂಟು ನೆಮ್ಮದಿ ತರುವಂಥ ಕೆಲಸ ನಾವು ಮಾಡ್ತಾ ಇರೋಂಥದ್ದು. ಇವತ್ತು ನಾವು ಖುಷಿಯಿಂದ ನಮ್ಮ ಕೆಲಸದಲ್ಲಿ ನಾವು ಇದ್ದೀವಿ ಅಂತ ಹೇಳಿದ್ರೆ ಬೇಸಂಗೆ ಹಾಕ್ಕೊಂಬಂದಿದ್ವಿ, we are happy. ಅದೇ ಒಬ್ಬ ವರ್ಕರು, ಸೊ ರಿಸ್ಟ್ರಿಕ್ಷನ್ಸ್ ಜಾಸ್ತಿ ಇರೋದಿಲ್ಲ, ಅನುಭವನ ಜಾಸ್ತಿ ಕೇಳ್ತೀವಿ ಅಷ್ಟೇ, ಅಪ್ಡೇಟ್ನ ಜಾಸ್ತಿ ಕೇಳ್ತೀವಿ ಅಷ್ಟೇ. ಸೊ ಭವಿಷ್ಯಕ್ಕೆ ಬೇಕಾಗಿರುವಂಥ ಎಲ್ಲ ರೀತಿಯಲ್ಲೂ ತಯಾರಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. This is what. ಇನ್ನಷ್ಟು ಕ್ವಶನ್ಸ್ನ ಯಾರಾದರೂ ಕಳಿಸ್ಕೊಟ್ರು ಇನ್ನೊಂದು ವೀಡಿಯೋ ಮೂಲಕ ಕಳಿಸ್ಕೊಡ್ತೀವಿ. ಈ ಥರ ಎಷ್ಟೋ ಇದೆ ಮೇನ್ ಇಂಪಾರ್ಟೆಂಟು. ಸೊ ಇವತ್ತು ನಮ್ಮ ಮಿಸ್ಸಸ್ಸು ಇದರಲ್ಲೇ ಕೆಲಸ ಮಾಡ್ತಾ ಇದ್ದಾರೆ, ನಾವು ಇದರಲ್ಲೇ ಕೆಲಸ ಮಾಡ್ತಾ ಇದ್ದೀವಿ. ಸೊ ಒಂದು ಭವಿಷ್ಯ, ಸೊ ಒಂದು ದೊಡ್ಡತನಕ್ಕೆ ಹೋಗುವಂಥದ್ದು. ಇಂಗ್ಲೀಷ್ ಅನ್ನೋದಕ್ಕೆ ವ್ಯಾಲ್ಯೂ ಯಾವತ್ತೂ ಕಡಿಮೆ ಆಗಲ್ಲ. ಈ ಮೆಥಡ್ ಇನ್ನೊಬ್ರು ಕಂಡುಹಿಡಿಯೋಕ್ಕಾಗಲ್ಲ, ನಮ್ಮದು ಮಾತ್ರ ಈ ಮೆಥಡ್ ಅಲ್ವಾ. ಒಂದು ಲಕ್ಷ ಜನಕ್ಕೆ ಎಜುಕೇಷನ್ ಕೊಟ್ಟಿರುವಂಥವ್ರು, ಸುಮಾರು ನೂರಾರು ಜನ ವರ್ಕರ್ಸ್ನ ರೆಡಿ ಮಾಡಿದ್ದಂಥವ್ರು, ಇದೇ ರೀತಿ ನಮ್ಮದೇ ಆದಂಥ ಒಂದು ಕೆಲಸಗಳಿವೆ. ಇದನ್ನೆಲ್ಲ ನೋಡಿ ಸುಮಾರು ಒಂದು ಮೂರು ವರ್ಲ್ಡ್ ರೆಕಾರ್ಡ್ಸ್ ಸಿಕ್ಕಿವೆ. ಸೊ ಈಗೀಗ ಪರಿಚಯ ಆಗ್ತಾ ಇದೆ ನಿಮ್ಗೆ ಹೆಂಗೆ ಹೊಸ ಪರಿಚಯ ಆಗ್ತಾ ಇದೀವಿ ಆನ್ಲೈನ್ ಮೂಲಕ, ಅದೇ ರೀತಿಯೇ ಸರ್ಕಾರಕ್ಕಾಗಲಿ ಸಂಘ ಸಂಸ್ಥೆಗಳಿಗಾಗಲಿ ಹೊಸ ಪರಿಚಯ, ನಮ್ಮ ಟ್ಯಾಲೆಂಟು, ನಮ್ಮ ಒಂದು ಸಾಧನೆ ಈಗೀಗ ಪರಿಚಯ ಆಗ್ತಾ ಇದೆ. ಇನ್ನಷ್ಟು ಮುಂದಕ್ಕೆ ಹೋಗ್ತಾ ಇರ್ತೀವಿ ನಿಮ್ಮೆಲ್ಲರ ಸಹಕಾರದೊಂದಿಗೆ. Thank you so much for watching this video. This is Doctor Giri P G alias Venkatagiri V G. So you watching Voogle channel. Thank you so much.